ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ತಪ್ಪೊಪ್ಪಿಕೊಳ್ಳುವುದು ದೊಡ್ಡ ಗುಣ. ನಾವು ಇತರರ ದೋಷವನ್ನು ಸುಲಭವಾಗಿ ಗುರುತಿಸುತ್ತೇವೆ. ನಮ್ಮ ದೋಷಗಳನ್ನು ನಾವು ಗುರುತಿಸುವುದಿಲ್ಲ. ಇತರರನ್ನು ಅಳೆದು ತೂಗುವಾಗ ನ್ಯಾಯಾಧೀಶರಂತೆ ಮಾತನಾಡುತ್ತೇವೆ. ಆದರೆ ನಮ್ಮ ವಿಷಯಕ್ಕೆ ಬಂದಾಗ ವಕೀಲರಂತೆ ವರ್ತಿಸುತ್ತೇವೆ. ಇತರರ ದೋಷ ತೋರಿಸಿದಾಗ ಅವರು ಅದನ್ನು ಸ್ವೀಕರಿಸದಿದ್ದರೆ ಟೀಕೆ ಮಾಡುತ್ತೇವೆ. ಇತರರು ನಮ್ಮ ದೋಷಗಳನ್ನು ತೋರಿಸಿದರೆ ನಾವು ಕೋಪಗೊಳ್ಳುತ್ತೇವೆ. ವಾಸ್ತವವಾಗಿ ದೋಷ ತಪ್ಪನ್ನು ಒಪ್ಪಿ ಸ್ವೀಕರಿಸುವುದು ಒಂದು ದೊಡ್ಡ ಗುಣ. ಮೈಕೆಲ್ ಜೋಸೆಫ್ಸನ್ ಪ್ರಸಿದ್ಧ ವ್ಯಕ್ತಿ. ಒಮ್ಮೆ ಅವರು ಕ್ಲಾಸಿನಲ್ಲಿ ಪಾಠ ಮಾಡುತ್ತಿರುವಾಗ ಒಂದು ನಿಯಮದ ಬಗ್ಗೆ ತಪ್ಪು ವಿವರಣೆ ನೀಡಿದರು. ವಿದ್ಯಾರ್ಥಿಯೊಬ್ಬ ಎದ್ದು ನಿಂತು ತರಗತಿಯಲ್ಲೇ, "ಸರ್, ನಿಮ್ಮ ವಿವರಣೆ ತಪ್ಪು" ಎಂದು ಬಿಟ್ಟ. ಅವರಿಗೆ ಇರಿಸು ಮುರಿಸು ಉಂಟಾಯಿತು. ಪುಸ್ತಕ ನೋಡಿದಾಗ ತಪ್ಪಾಗಿದೆ ಎಂಬುದು ತಿಳಿಯಿತು. ಆದರೆ ವಿದ್ಯಾರ್ಥಿ ಎಲ್ಲರ ಮುಂದೆ ಹೇಳಿದನಲ್ಲ ಎಂದು ಸ್ವಲ್ಪ ಕೋಪ ಬಂದಿತು. ಮರುಕ್ಷಣ ತಾವು ತಪ್ಪು ಮಾಡಿರುವುದು ಖಚಿತವಾಗಿದೆ, ಅದನ್ನು ಇಲ್ಲ ಎಂದರೆ ಸುಳ್ಳುಗಳನ್ನು ಹೇಳಬೇಕಾಗುತ್ತದೆ. ನಾನು ಅಧ್ಯಾಪಕನಾಗಿ ಹಾಗೆ ಮಾಡಿದರೆ ವಿದ್ಯಾರ್ಥಿಗಳಿಗೆ ತಪ್ಪು ಸಂದೇಶವನ್ನು ಕೊಟ್ಟಂತಾಗುತ್ತದೆ ಎಂದು ಆಲೋಚಿಸಿದರು. ಮೈಕೆಲ್ರವರು ಮರುದಿನ ತಮ್ಮ ತಪ್ಪನ್ನು ತರಗತಿಯಲ್ಲಿ ಒಪ್ಪಿಕೊಂಡರು. ಸರಿಯಾದ ವಿವರಣೆಯನ್ನು ನೀಡಿದರು. ತರಗತಿ ಮುಗಿದೊಡನೆ ತಪ್ಪನ್ನು ಗುರುತಿಸಿದ್ದ ವಿದ್ಯಾರ್ಥಿಯು ಬಂದು, "ಪ್ರೊಫೆಸರ್, ಒಬ್ಬ ಹಿರಿಯ ಪ್ರಾಧ್ಯಾಪಕರು ಎಲ್ಲರ ಮುಂದೆ ತಪ್ಪನ್ನು ಒಪ್ಪಿಕೊಳ್ಳುವ ದೊಡ್ಡ ಗುಣವನ್ನು ನಾನು ಮೊದಲು ನಿಮ್ಮಲ್ಲಿಯೇ ಕಂಡೆ. ಇದು ನಿಮ್ಮ ದೊಡ್ಡತನವನ್ನು ಸೂಚಿಸುತ್ತದೆ" ಎಂದನು. ಇಡೀ ತರಗತಿ ಎದ್ದು ನಿಂತು ಚಪ್ಪಾಳೆಯ ಸುರಿಮಳೆ ಸುರಿಸಿತು. ತಪ್ಪನ್ನು ಒಪ್ಪಿಕೊಂಡರೆ ಗೌರವ ಕಡಿಮೆಯಾಗುವುದಿಲ್ಲ, ಬದಲು ಇತರರಿಗೆ ನಮ್ಮ ಮೇಲಿನ ಶ್ರದ್ಧೆ, ಗೌರವ ಅಧಿಕವಾಗುತ್ತದೆ. ಸ್ನೇಹಿತರೆ, ಈ ದಿನ ಒಂದು ತಪ್ಪೊಪ್ಪಿಕೊಳ್ಳುವುದು ದೊಡ್ಡ ಗುಣ, ಇದರ ಬಗ್ಗೆ ನಾವು ತಿಳಿದಿದ್ದೇವೆ.
ಜೈ ಹಿಂದ್, ಜೈ ಕರ್ನಾಟಕ.